ನಮಸ್ಕಾರ, K2 Kaannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡ್ ಅಪ್.
ಮುದಗಲ್ ಪಟ್ಟಣದ ಮೇಗಳಪಟ್ಟೆಯಲ್ಲಿ ಹಾದು ಹೋಗುತ್ತಿರುವ ರಸ್ತೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಿರ್ಮಾಣವಾಗುತ್ತಿರುವ ಬ್ರಿಡ್ಜ್ ಎತ್ತರ ಮಾಡುವಂತೆ ಒತ್ತಾಯಿಸಿ ಕರ್ನಾಟಕ ರೈತ ಹಿತ ರಕ್ಷಣಾ ವೇದಿಕೆಯಿಂದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಮನವಿ ಪತ್ರ ಸಲ್ಲಿಸಿದರು. ಲಿಂಗಸ್ಗೂರು ತಾಲೂಕಿನ ಮುದಗಲ ಪಟ್ಟಣದ ಹೊರವಲಯದಲ್ಲಿ ಹಾದು ಹೋಗುತ್ತಿರುವ ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಕಾಮಗಾರಿ ನಂಬರ್ ಹದಿನೆಂಟರಲ್ಲಿ ನಡೆಯುತ್ತಿದ್ದು, ಸದರಿ ರಸ್ತೆ ನಿರ್ಮಾಣದಲ್ಲಿ ರೈತರ ಹೊಲಗಳಿಗೆ ತೆರಳುವ ಮಾರ್ಗದಲ್ಲಿ ಹರ್ಜ್ ಅತಿ ಕಡಿಮೆ ಎತ್ತರದಲ್ಲಿದ್ದು, ಅಂದರೆ ಕೇವಲ ಹತ್ತು ಫೀಟ್ ಎತ್ತರವಿದ್ದು, ರೈತರಿಗೆ ಮೇವು, ಹೊಟ್ಟು, ದವಸ ಧಾನ್ಯಗಳು ಸಾಗಿಸಲು ಅತ್ಯಂತ ಕಷ್ಟವಾಗುತ್ತಿದ್ದು, ಭವಿಷ್ಯದ ದಿನಗಳಲ್ಲಿ ರೈತರ ಪ್ರತಿಯೊಂದು ವಸ್ತುಗಳ ಸಾಗಾಟ ಮಾಡಲು ತುಂಬಾ ತೊಂದರೆ ಉಂಟಾಗುತ್ತಿದೆ. ಹಾಗಾಗಿ ತಕ್ಷಣವೇ ಸ್ಥಳ ಪರಿಶೀಲನೆ ಮಾಡಿ ಸುಮಾರು ಇಪ್ಪತ್ತು ಫೀಟ್ ಎತ್ತರದ ಬ್ರಿಡ್ಜ್ ಮಾಡಿದರೆ ಸಮಸ್ತ ರೈತರಿಗೆ ಅನುಕೂಲವಾಗಲಿದೆ ಎಂದು ಒತ್ತಾಯಿಸಿದರು.
ಹಾದು ಹೋಗುವಂತಿರುವ ರಸ್ತೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಿರ್ಮಾಣವಾಗುತ್ತಿರುವ ಬ್ರಿಡ್ಜ್ ಎತ್ತರ ಮಾಡುವ ಕುರಿತು ಈ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಮೇಗಳಪೇಟೆಯ ರೈತ ಬಾಂಧವರ ಸೇರಿ ವಿನಂತಿಸಿಕೊಳ್ಳುವುದೇನೆಂದರೆ, ಲಿಂಗಸೂರು ತಾಲೂಕಿನ ಮುದಗಲ್ ಪಟ್ಟಣದ ಹೊರವಲಯದಲ್ಲಿ ಹಾದು ಹೋಗುತ್ತಿರುವ ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಕಾಮಗಾರಿ ಸರ್ವೆ ನಂಬರ್ ಹದಿನೆಂಟರಲ್ಲಿ ನಡೆಯುತ್ತಿದ್ದು, ಸದರಿ ರಸ್ತೆ ನಿರ್ಮಾಣದಲ್ಲಿ ರೈತರ ಹೊಲ ಹೊಲಗಳಿಗೆ ತೆರಳುವ ಮಾರ್ಗದಲ್ಲಿ ಬ್ರಿಡ್ಜ್ ಅತಿ ಕಡಿಮೆ ಎತ್ತರದಲ್ಲಿ ಕಮ್ಮಿ ಇರೋ ಇರುವುದರಿಂದ, ಕೇವಲ ಹತ್ತು ಫೀಟ್ ಇರೋದರಿಂದ ಅದು ಸಾಲ ಸಾಲ ಸಾಲದು. ರೈತರಿಗೆ ಮೇವು, ಒಟ್ಟು, ದವಸ ಧಾನ್ಯಗಳು ಸಾಗಿಸುವ ಅತ್ಯಂತ ಕಷ್ಟವಾಗುತ್ತಿದ್ದು, ಭವಿಷ್ಯದ ದಿನಗಳಲ್ಲಿ ರೈತರ ಪ್ರತಿಯೊಂದು ವಸ್ತುಗಳು ಸಾಗಾಟ ಮಾಡಲು ತುಂಬಾ ತೊಂದರೆ ಉಂಟಾಗುತ್ತಿದ್ದು, ಈಗಾಗಲೇ ಕಾಮಗಾರಿ ಪ್ರಾರಂಭವಾಗಿದ್ದು, ಆದ್ದರಿಂದ ತಕ್ಷಣವೇ ಸ್ಥಳ ಪರಿಶೀಲನೆ ಮಾಡಿ ಸುಮಾರು ಇಪ್ಪತ್ತು ಫೀಟ್ ಎತ್ತರ ಬ್ರಿಡ್ಜ್ ಮಾಡಿದರೆ ಸಮಸ್ಯೆ ರೈತರಿಗೆ ಅನುಕೂಲವಾಗಲಿದೆ ಎಂಬುದು ತಮ್ಮ ಗಮನಕ್ಕೆ ತರಬೇಕಾಗುತ್ತೆ. ರೈತರ ಸಮಸ್ಯೆ ಪರಿಹರಿಸುವಂತೆ ಈ ಮೂಲಕ ತಮ್ಮಲ್ಲಿ ಸಮಸ್ತ ರೈತ ಬಾಂಧವರು ಸೇರಿ ವಿನಂತಿಸಿಕೊಳ್ಳುತ್ತೇವೆ. ನಿಮ್ಮ ಹೆಸರು? ಧನ್ಯವಾದಗಳು. ಶರಣಪ್ಪ ಅಂಚನಾಳ್, ಜಿಲ್ಲಾ ಅಧ್ಯಕ್ಷರು, ರೈತ ಸಂಘದ.
ಬೆಳಕು ಸಾಹಿತ್ಯಿಕ, ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ವತಿಯಿಂದ ನೂರ ಇಪ್ಪತ್ತನೇ ಕಾರ್ಯಕ್ರಮ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಮಠದ ಬೆಳಕು ಸಮ್ಮೇಳನವನ್ನು ನಗರದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಬೆಳಕು ಟ್ರಸ್ಟ್ ಸಂಸ್ಥಾಪಕರಾದ ಅಣ್ಣಪ್ಪ ಮೆಟ್ಟಿಗೌಡ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡಿ, ಸಮ್ಮೇಳನದಲ್ಲಿ ಸಾಹಿತ್ಯ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಿರ್ವಹಿಸಲಾಗುತ್ತಿದೆ. ವಿವಿಧ ಕ್ಷೇತ್ರಗಳಲ್ಲಿನ ಸಾಧಕರಿಗೆ ರಾಷ್ಟ್ರ ಪ್ರಶಸ್ತಿ ಪ್ರದಾನ ಹಾಗೂ ವಿಶೇಷವಾಗಿ ಎರಡು ನೂರ ಹತ್ತು ಕವಿಗಳು ರಚಿಸಿರುವ ಕವನಗಳನ್ನು ಒಳಗೊಂಡಿರುವ ಸಂಪಾದಿತ ಕವನ ಸಂಕಲನ ಬೆಳಕಿನ ಬುತ್ತಿ ಕೃತ ಲೋಕಾರ್ಪಣೆಗೊಳ್ಳಲಿದೆ ಹಾಗೂ ಬೆಳಕು ಸಂಸ್ಥೆ ಪದಾಧಿಕಾರಿಗಳು ಮಾಡಿರುವ ರೇಂಜ್ ಚಿತ್ರದ ಪೋಸ್ಟರ್ ಅನಾವರಣವಾಗಲಿದೆ. ರಾಷ್ಟ್ರಮಟ್ಟದ ಬೆಳಕು ಸಮ್ಮೇಳನದ ಅಧ್ಯಕ್ಷರಾಗಿ ಹಿರಿಯ ಸಾಹಿತಿ ದಾಪೂಜಿ ಕಾವ್ಯನಾಮದಿಂದ ಪ್ರಸಿದ್ಧರಾಗಿರುವ ಮಂಡ್ಯ ಜಿಲ್ಲೆಯ ಚಿಕ್ಕಣ್ಣ ಡಿಪಿ ಹಾಗೂ ಸಮ್ಮೇಳನದ ಉದ್ಘಾಟಕರಾಗಿ ನಿವೃತ್ತ ಐಎಎಸ್ ಅಧಿಕಾರಿಗಳು ಹಾಗೂ ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರ ಪ್ರತಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರು, ಲೇಖಕರು ಮತ್ತು ಕನ್ನಡ ಪರ ಚಿನ್ ಚಿಂತಕರಾದ ಡಾಕ್ಟರ್ ಸಿ ಸೋಮಶೇಖರ್ ಅವರು ಆಗಮಿಸುತ್ತಿದ್ದಾರೆ. ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಗಳಾದ ನಿತೀಶ್ ಕೆ ಹಾಗೂ ಜಿಲ್ಲಾ ಪೊಲೀಸ್ ಪರಿಶಿಷ್ಟಾಧಿಕಾರಿಗಳಾದ ಪುಟ್ಟಮಾದಯ್ಯ, ಕರ್ನಾಟಕ ವಿಚಾರ ವೇದಿಕೆಯ ಅಧ್ಯಕ್ಷರಾದ ಪಾಲನೇತ್ರ ಅವರು ಆಗಮಿಸಲಿದ್ದಾರೆ. ಸಚಿವರಾದ ಎನ್ಎಸ್ ಬೋಸರಾಜು ವಿಶೇಷ ಅತಿ ಅತಿಥಿಗಳಾಗಿ ಶಾಸಕರುಗಳಾದ ಡಾಕ್ಟರ್ ಶಿವರಾಜ್ ಪಟೇಲ್, ಬಸನ್ನಗೌಡ ದದ್ದಲ್ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಹೆ ವಸಂತ್ ಕುಮಾರ್ ಸಮ್ಮೇಳನದಲ್ಲಿ ಪಾಲ್ಗೊಳ್ಳಲಿದ್ದಾರೆ.
ಎನ್ನುವಂತಹ ವಿಷಯದ ಮೇಲೆ ಲತಾ ಕೆ ಎಸ್ ಹೆಗಡೆ ಅವರ ಅಧ್ಯಕ್ಷತೆಯಲ್ಲಿ ಡಾಕ್ಟರ್ ಎಂ ಸೆಲ್ವಿ ಬಾಲಕೃಷ್ಣನ್ ಅವರು ವಿಷಯವನ್ನ ಮಂಡಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಹಾಗೆ ಕವಿಗೋಷ್ಠಿ ಹಾಗೂ ಮನ ಪರಿವರ್ತನೆ ಮತ್ತು ಹಾಳು ಗೋಡೆಯಲ್ಲೊಂದು ಚಿಗುರು, ಇದು ವಿಶೇಷವಾಗಿ ನಮ್ಮ ಬೆಳಕು ಪ್ರಕಾಶನದಿಂದ ತೊಂಬತ್ತೆಂಟನೇ ಪುಸ್ತಕವನ್ನ ಬಿಡುಗಡೆ ಮಾಡ್ತಾ ಇದ್ದೇವೆ. ಆ ಒಂದು ಕಾರ್ಯಕ್ರಮ ಕೂಡ ಇರ್ತದೆ. ಅದಾದ ನಂತರ ಸಂಜೆ ಗಾಯನ ಕಾರ್ಯಕ್ರಮ ಇರ್ತದೆ. ಹಾಗೆ ಬೆಳಗ್ಗೆ ಹಾಗೂ ಮಧ್ಯಾಹ್ನ ಸಂಜೆ ಮೂರು ಬಿಡುವಿನ ಸಮಯದಲ್ಲಿ ನೋಡಿಕೊಂಡು ನೃತ್ಯ ಕಾರ್ಯಕ್ರಮಗಳನ್ನು ಕೂಡ ಆಯೋಜನೆ ಮಾಡ್ತಾ ಇದ್ದೀವಿ. ಕಾರ್ಯಕ್ರಮಕ್ಕೆ ನಾಡಿನ ಖ್ಯಾತ ಸಾಹಿತಿಗಳು ಹಾಗೂ ಕವಿಗಳು ಹಾಗೂ ವಿವಿಧ ಕ್ಷೇತ್ರಗಳಲ್ಲಿನ ಸಾಧಕರು ಹಾಗೂ ಬೆಳಕು ಕೃತಿಯಲ್ಲಿರ್ತಕ್ಕಂತಹ ಕವಿಗಳು ಕೂಡ ಆಗಮಿಸ್ತಾ ಇದ್ದಾರೆ. ಹಾಗೆ ನಮ್ಮ ವಿಶೇಷವಾಗಿ ಮೂವತ್ತೊಂದು ಜಿಲ್ಲೆಯಲ್ಲಿರ್ತಕ್ಕಂಥ ಬೆಳಕಿನ ಬೆಳಕು ಸಂಸ್ಥೆಯ ಪದಾಧಿಕಾರಿಗಳು ಕೂಡ ಆಗಮಿಸ್ತಾ ಇದ್ದಾರೆ. ಇದು ಒಂದು ವೈಶಿಷ್ಟ್ಯಪೂರ್ಣವಾಗಿದೆ. ಯಾಕಂತಂದ್ರೆ ಇದುವರೆಗೂ ಕೂಡ ನಾವು ಬೆಳಕು ಸಮ್ಮೇಳನ ರಾಯಚೂರು ಜಿಲ್ಲೆಯಲ್ಲಿ ರಾಷ್ಟ್ರಮಟ್ಟದ ಸಮ್ಮೇಳನ ಮಾಡಿಲ್ಲ. ಕೇವಲ ಸಂಭ್ರಮ ಆಚರಣೆ ಕಾರ್ಯಕ್ರಮ ಅಂತಾನೆ ಮಾಡಿದೀವಿ. ಈ ಬಾರಿ ಪ್ರಥಮ ಬಾರಿಗೆ ನನ್ನ ತವರು ಜಿಲ್ಲೆಯಲ್ಲಿ ಮಾಡೋ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಮೂವತ್ತೊಂದು ಜಿಲ್ಲೆಯಲ್ಲಿ ಕೂಡ ಸಮ್ಮೇಳನ ಮಾಡಿ ಕೊನೆಗೆ ನಮ್ಮ ತವರು ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೇನೆ. ಆ ನಿಮ್ಮೆಲ್ಲರ ಸಹಕಾರ ಅತ್ಯವಶ್ಯಕವಾಗಿ ಬೇಕಾಗಿದೆ. ಆ ಮತ್ತೆ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಆ, ನಮ್ಮ ಆ ಶರಣಬಸವ ಜೋಳದೊಡಿಗೆ ನಿಷ್ಠಿ ರುದ್ರಪ್ಪ ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನವರು, ಹಾಗೆ ನಮ್ಮ ವೆಂಕಟೇಶ್ ಬೇವಿನ ಬೆಂಚಿ ಕನ್ನಡ ಸಾಹಿತ್ಯ ಪರಿಷತ್ತಿನವರು, ಹಾಗೆ ವೀರ ಹನುಮಾನ್ ಅವರು, ಅಯ್ಯಪ್ಪಯ್ಯ ಹುಡಾ ಅವರು, ಹಾಗೆ ಈ ಈ ರೀತಿ ಎಲ್ಲ ಅತಿಥಿಗಳು ಹಾಗೂ ಸಾಹಿತಿಗಳು ಆಗಮಿಸ್ತಾ ಇದ್ದಾರೆ. ತಾವು ಕೂಡ ತಮ್ಮ ಸಹಕಾರ ಇರಬೇಕು. ಮಾಜಿ ಅಧ್ಯಕ್ಷರು ಕನ್ನ ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾಗಿ ಕನ್ನಡ ಸೇವೆಯನ್ನ ಮಾಡಿದಂತಹ ಡಾಕ್ಟರ್ ಸಿ ಸೋಮಶೇಖರ್ ಅವರು ಉದ್ಘಾಟಕರಾಗಿ ಆಗಮಿಸ್ತಾ ಇದ್ದಾರೆ. ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಅನಿವಾಸಿ ಭಾರತೀಯರು ಹಾಗೂ ಬೇರೆ ರಾಜ್ಯಗಳಲ್ಲಿರ್ತಕ್ಕಂತಹ ಕವಿಗಳು ಹಾಗೂ ನಮ್ಮ ಕರ್ನಾಟಕ ರಾಜ್ಯದ ಮೂವತ್ತೊಂದು ಜಿಲ್ಲೆಯ ಆಯ್ದ ಕವಿಗಳು ಬರೆದಿರುವಂತಹ ಕವನಗಳ ಸಂಕಲನವುಳ್ಳಂತಹ ಬೆಳಕಿನ ಬುತ್ತಿ ಎನ್ನುವಂತಹ ಕೃತಿ ಲೋಕಾರ್ಪಣೆಗೊಳ್ಳಲಿದೆ. ಆ ದಿನ ಮಾನ್ಯ ಜಿಲ್ಲಾಧಿಕಾರಿಗಳಾದಂತಹ ನಿತೀಶ್ ಕೆ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಪುಟ್ಟಮಾದಯ್ಯ ಅವರು ಕೂಡ ಆ ಒಂದು ಕೃತಿಯನ್ನು ಲೋಕಾರ್ಪಣೆಗೊಳಿಸುತ್ತಾರೆ. ಹಾಗೆಯೇ ನಮ್ಮ ಸಮ್ಮೇಳನದಲ್ಲಿ ಸಂಘಟನಾ ನುಡಿಯನ್ನಾಡಲು ಕರ್ನಾಟಕ ವಿಚಾರ ವೇದಿಕೆಯ ಅಧ್ಯಕ್ಷರಾದಂತಹ ಬೆಂಗಳೂರಿನ ಪಾಲನೇತ್ರ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಹಾಗೆ ವಿಶೇಷ ಅತಿಥಿಗಳಾಗಿ ಆ, ಮಾನ್ಯ ಸಚಿವರು ಎನ್ ಎಸ್ ಬೋಸರಾಜ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಹಾಗೆ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಎಸ್ ಶಿವರಾಜ್ ಪಾಟೀಲ್ ಅವರು ಹಾಗೂ ಬಸನಗೌಡ ದದ್ದಲ್ ಹಾಗೂ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಎ ವಸಂತ್ ಕುಮಾರ್ ಸೇರಿದಂತೆ ಅನೇಕರು ಕಾರ್ಯಕ್ರಮಕ್ಕೆ, ಸಮ್ಮೇಳನಕ್ಕೆ ಆಗಮಿಸ್ತಾ ಇದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಮ್ಮ ಬೆಳಕು ಸಂಸ್ಥೆಯ ಸದಸ್ಯರಾಗಿರುವಂತಹ ರವಿ ದಾನಿಯವರು ನಿರ್ಮಾಣ ನಿರ್ಮಾ ನಿರ್ಮಿಸಿರುವಂತಹ ರೇಂಜ್ ಚಿತ್ರದ ಪೋಸ್ಟರ್ ಕೂಡ ಅನಾವರಣಗೊಳ್ಳಲಿದೆ. ಹಾಗೆ ವಿವಿಧ ಕ್ಷೇತ್ರಗಳಲ್ಲಿನ ಸಾಧಕರಿಗೆ, ಅನಿವಾಸಿ ಭಾರತೀಯರು ಸೇರಿದಂತೆ ಬೇರೆ ರಾಜ್ಯಗಳಲ್ಲಿರ್ತಕ್ಕಂತಹ ನಮ್ಮ ಕನ್ನಡಿಗರು ಕೂಡ ಸಾಧನೆ ಮಾಡ್ತಾ ಇದ್ದಾರೆ. ಅವರನ್ನು ಸೇರಿದಂತೆ ನಮ್ಮ ರಾಜ್ಯದ ಮೂವತ್ತೊಂದು ಜಿಲ್ಲೆಯಿಂದ ಆಯ್ದ ಸಾಧಕರನ್ನು ನಾವು ರಾಷ್ಟ್ರಮಟ್ಟದ ಪ್ರಶಸ್ತಿಯನ್ನ ನೀಡ್ತಾ ಇದ್ದೇವೆ. ಹಾಗೆ ಈ ಒಂದು ಸಮ್ಮೇಳನದಲ್ಲಿ ಉಪನ್ಯಾಸ ಕಾರ್ಯಕ್ರಮ ಕೂಡ ಇರ್ತದೆ.
ಸಮಾಜ ಒಳ್ಳೆ
ಕರ್ನಾಟಕ ರತ್ನ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ಜನ್ಮ ದಿನಾಚರಣೆಯನ್ನು ಸಿಹಿ ಹಂಚಿ ಪಟಾಕಿ ಸಿಡಿಸಿ ಅದ್ದೂರಿಯಾಗಿ ಆಚರಿಸಲಾಯಿತು. ರಾಯಚೂರು ಜಿಲ್ಲೆಯ ಲಿಂಗಸ್ಗೂರು ಪಟ್ಟಣದ ಬಸ್ ನಿಲ್ದಾಣ ಹತ್ತಿರ ವಿಷ್ಣುವರ್ಧನ್ ಅಭಿಮಾನಿಗಳ ಬಳಗದಿಂದ ಹಮ್ಮಿಕೊಂಡಿದ್ದ ಜನ್ಮದಿನ ಕಾರ್ಯಕ್ರಮಕ್ಕೆ ಹಿರಿಯ ಪತ್ರಕರ್ತ ಶಿವರಾಜ ಕೆಂಬಾವಿ ಅವರು ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಪೂಜೆ ಸಲ್ಲಿಸಿ ಕೇಕ್ ಕತ್ತರಿಸಿ ಕರ್ನಾಟಕ ಸರ್ಕಾರ ಇತ್ತೀಚೆಗೆ ನಡೆದ ಸಚಿವ ಸಂಪುಟದ ಸಭೆಯಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಘೋಷಣೆ ಮಾಡುವ ಮೂಲಕ ಅವರಿಗೆ ಗೌರವ ನೀಡಿರುವುದು ಸ್ವಾಗತಾರ್ಹ. ಅವರ ಸ್ಮಾರಕ ನಿವೇಶನದ ಬೆಳವಣಿಗೆಗಳು ಅಭಿಮಾನಿಗಳ ಬೇಸರಕ್ಕೆ ಕಾರಣವಾಗಿದೆ. ಸರ್ಕಾರ ಅದೇ ಜಾಗದಲ್ಲಿ ಹತ್ತು ಗುಂಟೆ ಭೂಮಿಯನ್ನು ನೀಡಿ ಸ್ಮಾರಕ ನಿರ್ಮಾಣಕ್ಕೆ ಅನುದಾನ ಬಿಡುಗಡೆ ಮಾಡಿ ಅಭಿಮಾನಿಗಳ ಬಹುದಿನಗಳ ಬೇಡಿಕೆಯನ್ನು ಈಡೇರಿಸುವ ಕೆಲಸ ಮಾಡಬೇಕು ಎಂದು ಆಗ್ರಹಿಸಿದರು.
ಸಂದೇಶಗಳನ್ನು ನೀಡಿದಂತ ಮಹಾನ್ ನಾಯಕ ನಟ ಡಾಕ್ಟರ್ ವಿಷ್ಣುವರ್ಧನ್ ಅವರು ಅವರ ಸ್ಮಾರಕ ನಿರ್ಮಾಣ ಈಗಾಗಲೇ ಅನೇಕ ಆ, ಚಿತ್ರರಂಗದ ಅವರ ಅಭಿಮಾನಿಗಳು ಬಹುದಿನ ಕನಸೈತಿ. ಆ ಕನಸು ಸರ್ಕಾರ ಈಡೇರಿಸಬೇಕು ಈ ಮೂಲಕ ಕೇಳಿಕೊಳ್ಳುತ್ತಾ, ಸರ್ಕಾರ ಈಗಾಗಲೇ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಅನೌನ್ಸ್ ಮಾಡಿ ದೊಡ್ಡ ಗೌರವ ತಂದುಕೊಟ್ಟದ. ಅದೇ ರೀತಿಯಾಗಿ ಸ್ಮಾರಕ ನಿರ್ಮಾಣ ಮಾಡಬೇಕು. ಆ ಸ್ಮಾರಕ ನಿರ್ಮಾಣಕ್ಕೆ ನಿವೇಶನ ಈಗಾಗಲೇ ಸುಮಾರು ಹತ್ತು ಗುಂಟೆ ಜಾಗವನ್ನು ಸರ್ಕಾರ ನೀಡಲು ಈಗಾಗಲೇ ಮೌಖಿಕವಾಗಿ ಒಪ್ಪಿಕೊಂಡದ. ಅದರಂಗ ಸ್ಮಾರಕ ನಿರ್ಮಾಣ ಮಾಡ್ಬೇಕಂತೇಳಿ ಆಗ್ರಹಿಸಿ ಇಲ್ಲೆಲ್ಲ ಪಾಲ್ಗೊಂಡಂತ ಎಲ್ಲರಿಗೆ ವಿಷ್ಣುವರ್ಧನ ಹಬ್ಬದ ಹುಟ್ಟುಹಬ್ಬದ ಶುಭಾಶಯ ಕೋರುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ನಗರ ಸೇರಿದಂತೆ ಗ್ರಾಮೀಣ ಭಾಗದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಹೆಚ್ಚಿದ್ದು, ಜೆಜೆಎಂ ಮತ್ತು ಜಲಧಾರೆ ಯೋಜನೆ ಕಾಮಗಾರಿ ಪೂರ್ಣಗೊಳಿಸಿ ನೀರು ಒದಗಿಸಿಕೊಡಬೇಕು ಎಂಬುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ನಮ್ಮ ಕರ್ನಾಟಕ ಸೇನೆ ವತಿಯಿಂದ ನಗರದಲ್ಲಿ ಪ್ರತಿಭಟನಾ ರ್ಯಾಲಿ ನಡೆಸಲಾಯಿತು. ನಗರದ ಅಂಬೇಡ್ಕರ್ ವೃತ್ತದಿಂದ ಟಿಪ್ಪು ಸುಲ್ತಾನ್ ಉದ್ಯಾನದವರೆಗೆ ಪ್ರತಿಭಟನಾ ರ್ಯಾಲಿ ನಡೆಯಿತು. ರ್ಯಾಲಿ ಉದ್ದಕ್ಕೂ ಕುಡಿಯುವ ನೀರಿನ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ಘೋಷಣೆ ಕೂಗಿದರು. ಕುಡಿಯುವ ನೀರಿನ ಯೋಜನೆಗಳ ನಿರ್ಲಕ್ಷ್ಯ ವಹಿಸಿದ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಹಾಕಿದರು. ನಗರ ಸೇರಿದಂತೆ ಗ್ರಾಮೀಣ ಭಾಗದಲ್ಲಿ ಜೆಜೆಎಂ ಮತ್ತು ಜಲಧಾರೆ ಕುಡಿಯುವ ನೀರಿನ ಯೋಜನೆ ಮೂರು ಹಂತಗಳು ಕಾಮಗಾರಿ ಮಾಡುವಲ್ಲಿ ವಿಫಲವಾಗಿದ್ದು ಪೂರ್ಣಗೊಳಿಸಲು ಆಗ್ರಹಿಸಿದರು. ಉದ್ಯೋಗ ಖಾತ್ರಿ ಯೋಜನೆ ಅಡಿ ಕೆಲಸ ನೀಡಿ ಗೂಳೆ ಹೋಗುವುದನ್ನು ತಡೆಗಟ್ಟಬೇಕು. ಗ್ರಾಮೀಣ ಪ್ರದೇಶಗಳಲ್ಲಿ ಮೂಲಭೂತ ಸೌಕರ್ಯಗಳಾದ ರಸ್ತೆ, ಕುಡಿಯುವ ನೀರು, ವಿದ್ಯುತ್, ಬೀದಿ ದೀಪ ಅಳವಡಿಸಬೇಕು ಎಂದು ಮನವಿ ಮಾಡಿದರು.
ಇಲ್ಲಿ ತನಕ ನಮ್ಮ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಐವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಅಂತೇಳಿ ಜೆ ಜೆ ಎಂ ಅಂತ ಹೇಳಿ ಜಲಜೀವನ ಯೋಜನೆ ಅಂತೇಳಿ ಒಂದು ಯೋಜನೆ ತಂದಿದ್ದಾರೆ. ಆ ಯೋಜನೆಯಲ್ಲಿ ಪಿ ಡಿ ಒ ಆಗಲಿ, ಅದಕ್ಕೆ ಸಂಬಂಧಪಟ್ಟ ಅಧ್ಯಕ್ಷ, ಅದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಲ್ಲ ಕಾನೂನು ಪ್ರಕಾರ ಕೆಲಸ ಮಾಡಲಾರ್ದ ಪ್ರತಿಯೊಂದು ಹಳ್ಳಿಯಲ್ಲಿ ಅಲ್ಲೇನು ಅರ್ಥ ಅವ್ರಿಗೇನು ಸೌಲಭ್ಯಗಳು ಒದಗಿಸ್ಬೇಕು, ಸ್ವಚ್ಛ ನೀರನ್ನು ಒದಗಿಸ್ಕೊಡ್ಬೇಕಂತೇಳಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಏನು ಕೊಟ್ಟಿತ್ತು ಯೋಜನೆಯನ್ನು, ಅದನ್ನು ವಿಫಲವಾಗಿ ಮಾಡಿದ್ದಾರೆ. ಅದರಲ್ಲಿ ದೊಡ್ಡ ಹಗರಣ ಆಗಿದೆ ಅಂತ ಹೇಳಿ ನಮ್ಮ ಕರ್ನಾಟಕ ಸೇನೆಗೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಆದೇಶದ ಮೇರೆಗೆ ಇವತ್ತಿನ ದಿನ ಹೋರಾಟ ಹಮ್ಮಿಕೊಂಡಿದ್ದೀವಿ. ಹಿಂದಿನ ದಿನಗಳಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಇದೇ ತರ ಹೋರಾಟ ಆಗುತ್ತೆ. ಇದು ಆದಷ್ಟು ಇದರ ಸಂಬಂಧಪಟ್ಟ ಅಧಿಕಾರಿಗಳು ಅವ್ರ ವಿರುದ್ಧ ಕೇಸ್ ಮಾಡಿ ಅವರ ಅಮಾನತುಗೊಳಿಸಿ ಸಂಬಂಧಪಟ್ಟ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಇದರ ಬಗ್ಗೆ ಫೋರ್ ಜೀರೋ ಮಾಡಿದ್ದಾರೆ ಅವರ ಮೇಲೆ ಎಫ್ I R ದಾಖಲಾದ ಆಗಬೇಕು ಮತ್ತು ವಿಫಲ ಆಗಿದ್ದಂತ ದುಡ್ಡನ್ನು ಸರ್ಕಾರಕ್ಕೆ ಜಮಾ ಮಾಡಬೇಕಂತೇಳಿ ನಮ್ಮ ಕರ್ನಾಟಕ ಸೇನೆಯಿಂದ ಒತ್ತಾಯ ಮಾಡ್ತಿದ್ದೇವೆ.
ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಶೇಕಡ ಐವತ್ತೈವತ್ತರ ಅನುದಾನದಲ್ಲಿ ಗ್ರಾಮೀಣ ಭಾಗ, ನಗರ ಪ್ರದೇಶಗಳು ಸೇರಿದಂತೆ ಗ್ರಾಮೀಣ ಭಾಗದ ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿ ಶುದ್ಧ ನೀರು ಒದಗಿಸ್ತೀವಿ ಅಂತಂದೇಳಿ ಏನು ಸರ್ಕಾರದ ಯೋಜನೆಗಳನ್ನ, ಅದೇನಂತೆ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಅಧಿಕಾರಿಗಳು ಸಂಪೂರ್ಣವಾಗಿ ವಿಫಲರಾಗ್ಯಾರ. ಇದನ್ನ ನೀರು ಮನೆ ಮನೆಗೆ ನೀರು ಇವತ್ತು ನಮ್ಮ ರಾಜ್ಯದ ಮಹಿಳೆಯರು ಕೆರೆಗಳಿಗೆ ಬಾವಿಗಳಿಗೆ ಹೋಗಿ ನೀರು ತುಂಬ್ಕೊಂಡ್ಬಂದು ಅಲ್ಲಿ ಅವಘಡಗಳಾಗಿ ಇದಾಗಬಾರ್ದು ಅಂತೇಳಿ ಸರ್ಕಾರ ಏನು ಒಳ್ಳೆಯ ಚಿಂತನೆ ಇಟ್ಕೊಂಡೇನು ಈ ಯೋಜನೆ ಜಾರಿ ತಂದದ. ಇದನ್ನ ನಮ್ಮ ಜಿಲ್ಲೆಯಲ್ಲಿ ಈ ಭ್ರಷ್ಟಾಧಿಕಾರಿಗಳು ಗುತ್ತಿಗೆದಾರರ ಅವರ ಒಂದು ಕುಮ್ಮಕ್ಕಿನಿಂದ ಸಂಪೂರ್ಣವಾಗಿ ವಿಫಲ ಆಗಿದೆ. ಇವತ್ತು ಶೇಕಡ ತೊಂಬತ್ತು ಪರ್ಸೆಂಟ್, ಇನ್ನ ಕೇವಲ ಹತ್ತು ಪರ್ಸೆಂಟ್ ಹಳ್ಳಿಗಳಿಗೆ ಮಾತ್ರ ಈ ಯೋಜನೆ ಇನ್ನೂ ವಿಸ್ತಾರ ಆಗಿಲ್ಲ. ಎಲ್ಲಿ ಹೋದ್ರೂ ಕೂಡ ಒಂದು ಕೊಡ ನೀರು ನೀರು ಸಿಗಲ್ಲ ಇವತ್ತು ಜೆ ಜೆ ಎಂ ಮೂಲಕ. ಇವತ್ತು ಏ ಈ ಹಿಂದೆ ಏನೋ ವ್ಯವಸ್ಥೆ ಇತ್ತು ಕುಡಿಯೋ ಕುಡಿಯೋ ನೀರು ಆರ್ ಡಬ್ಲ್ಯೂ ಎಸ್ ಇಲಾಖೆ, ರಾಷ್ಟ್ರೀಯ ಗ್ರಾಮೀಣ ಕುಡಿಯುವ ನೀರು ಯೋಜನೆ ಅಡಿಯಲ್ಲಿ ನೀರು ನೀರು ಸಿಗ್ತದೆ, ಅದೇ ನೀರೇ ಐತೆ. ಈ ಜೆ ಜೆ ಎಂ ಕಳೆದ ಸುಮಾರು ಇಪ್ಪತ್ತು ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಿಂದ ಈ ಯೋಜನೆ ಜಾರಿ ಆಗ್ಯದ. ಇವಾಗ ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತ ನಮ್ಮ ಜಿಲ್ಲೆಯಲ್ಲಿ ಪ್ರಾರಂಭವಾಗಿದ್ರು ಕೂಡ ಇವಾಗ ನಾಲ್ಕನೇ ಹಂತದಲ್ಲಿ ಮತ್ತೆ ಟೆಂಡರ್ ಕರೆದಾರ. ಕೋಟ್ಯಾಂತರ ರೂಪಾಯಿ ಒಂದು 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 ಸಣ್ಣ ಒಂದು ಐವತ್ತು ಕುಟುಂಬಗಳಿರೋ ಹಳ್ಳಿ ಹಳ್ಳಿಗೆ ಒಂದು ಐವತ್ತು ಲಕ್ಷದಿಂದ ಎಪ್ಪತ್ತು ಎಂಬತ್ತು ಒಂದು ಕೋಟಿವರೆಗೆ ಅನುದಾನ ಬಳಕೆ ಮಾಡಿದ್ರು. ಸಂಪೂರ್ಣವಾಗಿ ನಮ್ಮ ಜಿಲ್ಲೆಯಲ್ಲಿ ಇವತ್ತೇನಂದ್ರೆ ಜನಪ್ರತಿನಿಧಿಗಳು ಯಾವುದೇ ಸರ್ಕಾರ ಇರ್ಬೋದು, ಅವ್ರೇನು ಪ್ರಚಾರ ಮಾಡ್ತಾರ, ಆ ನಾವು ಈ ಸಾರ್ವಜನಿಕರಿಗೆ ಈ ಯೋಜನೆಗಳು ತಲುಪಿಸಿವಿ ಅಂತಂದು ಅವ್ರ ಹೆಸರಿಗೆ ಹೇಳ್ಕೊಂತಾರ ಹೊರತು ಇಲ್ಲಿ ಯಾವುದೇ ಮನೆಗೆ ಒಂದು ಒಂದು ಬಿಂದಿಗೆ ನೀರು ಜೆ ಜೆ ಎಂ ಮೂಲಕ ಸಿಗುತ್ತಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ನಾವು ಹೋರಾಟದ ಮುಖಾಂತರ ಇವತ್ತು ಎಲ್ಲ ರಾಯಚೂರು ಜಿಲ್ಲೆಯ ಪ್ರತಿಯೊಂದು ಗ್ರಾಮಗಳಿಂದ ಒಬ್ಬ ತಲಾ ಒಬ್ಬರು ಇಬ್ಬರು ಅಂತ ಬಂದಿದ್ದಾರೆ. ಇದು ನಮ್ಮ ಕರ್ನಾಟಕ ಸೇನೆಯ ಪದಾಧಿಕಾರಿಗಳು. ಅವ್ರ ಮೂಲಕ ಈ ರಾಜ್ಯದ ಜನತೆಗೆ, ಈ ಜಿಲ್ಲೆಯ ಜನತೆಗೆ ಪ್ರತಿಯೊಂದರಲ್ಲಿ ಇವತ್ತು ಇಲ್ಲಿ ರಾಯಚೂರು ಜಿಲ್ಲೆ ಆಯ್ತು, ಮುಂದಿನ ಹಂತದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಪ್ರತಿಯೊಂದು ಜಿಲ್ಲಾ ಕೇಂದ್ರಗಳಲ್ಲಿ ಈ ಹೋರಾಟನ ಹಮ್ಮಿಕೊಳ್ತೀವಿ. ಅದೇ ರೀತಿಯಾಗಿ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಈ ಅಕ್ರಮದಲ್ಲಿ ಏನು ಭಾಗಿಯಾಗ್ಯಾರ R W S rural water supply ಅಂತ ಒಂದು ಸಿಸ್ಟಮ್ ಇಲಾಖೆ ಏನೈತೆ, ಆ ಇಲಾಖೆ ಅಧಿಕಾರಿಗಳು ಇವತ್ತು ಆ ಬೇರೆ ಬೇರೆ ಎಲ್ಲೋ ಭ್ರಷ್ಟಾಚಾರ ಮಾಡಿದಂಥವ್ರು ಬಂದವರು ಇಲ್ಲ ರಾಯಚೂರು ಜಿಲ್ಲೆಗೆ ಅಧಿಕಾರಿಗಳು ಬರ್ತಾರೆ, ಎಲ್ಲಾ ಇಲಾಖೆಗಳಿಗೂ ಸೇರಿದಂತ ಈ ಈ ಆರ್ ಡಬ್ಲ್ಯೂ ಎಸ್ ಇಲಾಖೆಯಲ್ಲಿ ಇವರಿಗೆ ಈ ಭ್ರಷ್ಟಾಚಾರದ ತನಿಖೆ ಆಗಬೇಕು. ಈ ಮೊನ್ನೆ ಸಿ ಒ ಸಾಹೇಬ್ರ ಮೂಲಕ ಈಗ ನಾವೇನು ಮನವಿ ಪತ್ರ ಕೊಡ್ತೀವಿ, ಅವರು ಒಂದು ತಂಡ ರಚನೆ ಮಾಡಿ ಪ್ರತಿಯೊಂದು ಹಳ್ಳಿ ಗ್ರಾಮಗಳಲ್ಲಿ ಎಲ್ಲಿ ಯೋಜನೆ ಜಾರಿ ಆಗ್ಯದ ಅಲ್ಲಿ ಹೋಗಿ ಆ ಯಾವ ಪ್ರಮಾಣದಲ್ಲಿ ಐತೆ, ಗುತ್ತಿಗೆದಾರರಿಗೆ ಏನು ಅನುದಾನ ಬಿಡುಗಡೆ ಮಾಡ್ರೆ ಅದನ್ನೆಲ್ಲ ಸಂಪೂರ್ಣ ತನಿಖೆ ಆಗಬೇಕಂತ ನಾವು ಹೋರಾಟ ಮಾಡ್ತೀವಿ.
ತಮ್ಮ ಹೆಸರು?
ನಮ್ಮ ಹೆಸರು ಎಂ ಎಸ್ ವೆಂಕಟೇಶ್ ಅಂತ ರಾಜ್ಯ ಮುಖಂಡರು ನಾವು. ಅದೇ ರೀತಿಯಿಂದ ಜಿಲ್ಲಾ ಮತ್ತು ತಾಲೂಕು.
ಜಾತಿ ಗಣತಿಯಲ್ಲಿ ಕಾಲಂ ನಂಬರ್ ಒಂಬತ್ತರಲ್ಲಿ ಬೇಸ್ತಾರು ಎಂದು ನಮೂದಿಸಬೇಕು ಎಂದು ಸಮುದಾಯದ ಮುಖಂಡರಾದ ಕೆ ಶಾಂತಪ್ಪ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ರಾಜ್ಯದಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಕರ್ನಾಟಕ ಹಿಂದುಳಿದ ಆಯೋಗದಿಂದ ಸಮೀಕ್ಷೆ ಪ್ರಾರಂಭ ನಡೆಯಲಿದ್ದು, ಸಮುದಾಯದ ಜನರು ಮನೆ ಮನೆಗೆ ಗಣತಿದಾರರು ಭೇಟಿ ನೀಡಿ ಸಮಯದಲ್ಲಿ ಕಬ್ಬೇರು ಗಂಗಮಸ್ತರು ಎಂದು ಬರೆಸದೆ ಕಡ್ಡಾಯವಾಗಿ ಬೇಸ್ತಾರು ಎಂದು ನಮೂದಿಸಬೇಕು ಎಂದರು.
ರಾಜ್ಯದಲ್ಲಿ ಪರ್ಯಾಯ ಹೆಸರಲ್ಲಿ ಕರೆಯುತ್ತಿದ್ದು, ಬೇಸ್ತಾರು ಎಂದೇ ನೋಂದಣಿ ಮಾಡಬೇಕು ತೀರ್ಮಾನಿಸಲಾಗಿದೆ. ಸಮುದಾಯದ ಜನರಲ್ಲಿ ಜಾಗೃಸಿ ಜಾಗೃತಿ ಮೂಡಿಸಲಾಗುತ್ತಿದೆ. ಬಿಜಾಪುರ, ಯಾದಗಿರಿ ಈ ಭಾಗದಲ್ಲಿ ಅಂಬಿಗರ, ಕೋಳಿ, ಅಂಬಿಗರ, ಚುಡಿದಾರ್, ಕಬ್ಬೇರು, ಬೆಂಗಳೂರು, ಮೈಸೂರಿನಲ್ಲಿ ಗಂಗಮಸ್ತರು ಎಂದು ಕರೆಯುತ್ತಿದ್ದಾರೆ. ಈ ಭಾಗದ ಜನರು ಕಡ್ಡಾಯವಾಗಿ ಕಾಲಂ ನಂಬರ್ ಒಂಬತ್ತರಲ್ಲಿ ಬೇಸ್ತಾರು ಎಂದೇ ಬರೆಸಬೇಕು. ಪರ್ಯಾಯ ಉಪಪಂಗಡದ ಜಾತಿ ಪ್ರಮಾಣ ಪತ್ರ ಇದ್ದಲ್ಲಿ ಕಾಲಂ ಹತ್ತರಲ್ಲಿ ತಮ್ಮ ಜಾತಿಯನ್ನು ಬರೆಸಬೇಕು.
ಈ ಭಾಗದಲ್ಲಿಂದ ನಮ್ಮ ರಾಯಚೂರು, ಬಳ್ಳಾರಿ ಈ ಇದೆ ಬೆಸ್ತ, ಬೆಸ್ತರು, ಕಬ್ಬೇರು, ಕಬ್ಬೆಲೆಗ ಅಂತ ಇದೆ. ಹಾಗಾಗಿ ನಮ್ಮ ಗುಲ್ಬರ್ಗ ವಿಭಾಗದ ನಮ್ಮ ಪ್ರಮುಖರೇನೆಂದರೆ ನಾವೆಲ್ಲ ಕೋಲಿ ಅಂತೇಳಿ ಮೊದಲಿಂದ ಇದೆ, ನಾವು ಇದೆ ನಮ್ಮ ಸಮುದಾಯದಲ್ಲಿ ಮೊದಲನೇದು ನಾವು ಅದಕ್ಕೆ ನಾವು ಒತ್ತು ಕೊಟ್ಟಿದ್ದೀವಿ. ಕೋಳಿ ಅಂತೇಳಿ ಒಂಬತ್ತನೇ ಕಾಲಂನಲ್ಲಿ ಅವರು ಬರ್ಕೊಳ್ತಾ ಇದ್ದಾರೆ. ಯಾರು ಶಾಲೆ ದಾಖಲಾತಿಗಳಲ್ಲಿ ಅಥವಾ ಇನ್ನಿತರ ಅವರಿಗೆ ದಾಖಲಾತಿಗಳಲ್ಲಿ ಕಬ್ಬೇರು ಕಬ್ಬೆಲಿಗ ಅಂತಂದ್ರೆ ಹತ್ತ ಹತ್ತನೇ ಕಾಲಂನಲ್ಲಿ ಅವ್ರು ಬರ್ಕೊಂಡಿದ್ದಾರೆ. ಆದರೆ ನಾವೇನು ಮಾಡಿದೀವಿ ಅಂತಂದ್ರೆ ಕಾಮನ್ ಆಗಿ ಒಂಬತ್ತನೇ ಕಾಲಂನಲ್ಲಿ ಎಲ್ಲರೂ ಬೆಸ್ತರಂತ ಬರೆಸಬೇಕು. ಒಂದು ವೇಳೆ ಅವರು ಅಧಿಕೃತವಾಗಿ ದಾಖಲಾತಿ ಶಾಲೆ ದಾಖಲಾತಿಗಳಲ್ಲಿ ಬೆಸ್ತರಿದ್ರೆ ಒಂಬತ್ತು ಬೆಸ್ತರು, ಹತ್ತು ಬೆಸ್ತರು. ಒಂದು ವೇಳೆ ಅವರು ಕಬ್ಬೆಲಿಗ, ಕಬ್ಬೇರು, ಅಂಬಿಗಾರ ಅಂತ ಈ ಇಲ್ಲಿ ಯಾರಾದರೂ ಒಂದು ವೇಳೆ ಸರ್ಟಿಫಿಕೇಟ್ ಪಡೆದಿದ್ರೆ ಅವ್ರು ಹತ್ತನೇ ಕಾಲಂನಲ್ಲಿ ತೋರಿಸ್ಬೇಕು. ಆದ್ರೆ ಒಂಬತ್ತನಲ್ಲಿ ಒಂಬತ್ತು ಕಾಲಂನಲ್ಲಿ ಎಲ್ಲರೂ ಬೆಸ್ತರಂತ ಬರೆಸಬೇಕು ಅಂತೇಳಿ ನಾವು ಈ ಭಾಗದ ಜನರಲ್ಲಿ ನಾವು ತೀರ್ಮಾನ ಮಾಡ್ಕೊಂಡಿವಿ. ದಾಖಲಾತಿಗಳು ಏನಾದರೂ ಪಡೆದಿದ್ರೆ ಅವರು ಹತ್ತನೇ ಕಾಲಂನಲ್ಲಿ ಅವರು ಯಾವ್ದ ಸರ್ಟಿಫಿಕೇಟ್ ತಗೊಂಡಿರ್ತಾರೋ ಅದು ತೋರಿಸ್ಬೇಕು. ಇಲ್ಲ ಅಂತಂದ್ರೆ ಒಂಬತ್ತು ಹತ್ತು ಬೆಸ್ತರೆ ಬರ್ಸ್ಬೇಕು. ಬೆಸ್ತರ್ ಸರ್ಟಿಫಿಕೇಟ್ ಪಡೆದವರು ಕೂಡ ಒಂಬತ್ತು ಹತ್ತು ಬೆಸ್ತರ ಅಂತ ಪಡೆದುಕೊಳ್ಬೇಕು ಅಂತೇಳಿ ನಾವೆಲ್ಲ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕುಗಳಿಗೆ ಈಗಾಗಲೇ ಬೇರೆ ಬೇರೆ ಜಿಲ್ಲೆಯಲ್ಲಿ ಹೇಳಿದಂತೆ ನಮ್ಮ ತಾಲೂಕುಗಳಲ್ಲಿ ಕೂಡ ನಾವು ನಮ್ಮ ಸಮುದಾಯದವರಿಗೆ ಜಾಗೃತಿ ಮೂಡಿಸುವಂಥದ್ದು, ಈ ರೀತಿ ಬರಬೇಕು, ಈ ರೀತಿ ಆಗಬೇಕು. ಕೆಲವೊಂದು ಕಡೆ ಕೆಲವೊಂದು ಗೊಂದಲಗಳು ಇದ್ದಾವೆ. ಗಂಗಮತಸ್ಥ, ಬೆಸ್ತ, ಮುಂದೆ ಬೇರೆ ಪದನಾಮಗಳಿದ್ದಾವೆ, ಬೇರೆ ಬೇರೆ ಪದ ಧರ್ಮದ ಹೆಸರುಗಳು ಕೂಡ. ಸಮೀಕ್ಷೆ ಏನು ನಡೀತಾ ಇದೆ, ಆ ಒಂದು ಸಮೀಕ್ಷೆ ಹಿನ್ನೆಲೆಯಲ್ಲಿ ನಮ್ಮ ಸಮುದಾಯಗಳಲ್ಲಿ ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿಯಲ್ಲಿ ಕೆಲವೊಂದು ಉಪ ಪಂಗಡಗಳ ಹೆಸರುಗಳಿದ್ದಾವೆ. ಕೋಸ್ಟಲ್ ಏರಿಯಾದಲ್ಲಿ ಅಂದರೆ ಸಮುದ್ರ ತೀರದ ಆ ಆ ಜಿಲ್ಲೆಗಳಲ್ಲಿ ಮೊಗವೀರ, ಮೊಗೇರ, ಕಾರವಾರ, ಹಿಂಗೆ ಬೇರೆ ಬೇರೆ ಇದರಲ್ಲಿ ಇದ್ದಾರೆ. ಮಧ್ಯ ಕರ್ನಾಟಕ ಭಾಗದಲ್ಲಿ ಬೆಸ್ತ, ಕಬ್ಬೇರು, ಕಬ್ಬಲಿಗ, ಅಂಬಿಗಾರ, ಬಾರ್ಕೇರ ಅಂತ ಇದೆ. ಅದೇ ಈ ಕಡೆ ಕೊನೆಯ ಭಾಗದಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಕೊನೆ ಭಾಗದಲ್ಲಿ ಬೀಜ ಬೀದರು ಮತ್ತು ಗುಲ್ಬರ್ಗ, ನಮ್ಮ ಯಾದಗಿರಿ ಮಧ್ಯದಲ್ಲಿ, ಅಂದರೆ ಪಾರ್ಟ್ ಆಫ್ ಯಾದಗಿರಿ, ಅಲ್ಲಿ ಕೋಳಿ, ಟೋಕ್ರಿ ಕೋಳಿ ಅಂತ ಅವರು ಕರ್ಕೊಳ್ತಾರೆ ಮಹಾರಾಷ್ಟ್ರ ಭಾಗದಲ್ಲಿ. ಮತ್ತು ಅಲ್ಲಿ ಉತ್ತರ ಕರ್ನಾಟಕ ಕೋಳಿ ಕೋಳಿ C O L A I ಟೋಕ್ರಿ ಕೋಳಿ, ಮಾಜಿ ಕೋಳಿ ಅಂತ ಬಿಜಾಪುರ, ಹುಬ್ಬಳ್ಳಿ, ಬೆಳಗಾವಿ ಈ ಭಾಗದಲ್ಲಿ ಅಂಬಿಗರು, ಸುಣಗಾರು, ಕಬ್ಬೇರು ಕಬ್ಬೇರು ಹೀಗೆ ಈ ಈ ಒಂದು ಈ ಭಾಗದಲ್ಲಿ ಕರಿತಾ ಇದ್ದಾರೆ.
ಕೋಳಿ ಕೋಲಿ ಕೋಳಿ ಕೋಲಿ.
ಆದರೆ ಮಧ್ಯ ಕರ್ನಾಟಕದಲ್ಲಿ ಅಂದರೆ ಚಿತ್ರದುರ್ಗದಿಂದ ಈ ಕಡೆ ಬೆಂಗಳೂರು, ಮೈಸೂರು, ಅಲ್ಲಿ ಗಂಗಮ್ಮ ಬಸ್ತಾರ್, ಅಲ್ಲಿ ಅಲ್ಲಿ ಕೂಡ ಈಗ ಬಹುತೇಕ ಮಂಡ್ಯ, ಚಾಮರಾಜನಗರ ಆ ಭಾಗದಲ್ಲಿ ಕೂಡ ಬೆಸ್ತ, ಬೆಸ್ತರು, ಬೆಸ್ತಾರ್ ಇದೆಲ್ಲ ಒಂದೇ. ಈಗ ನಮ್ಮ ಭಾಗದಲ್ಲಿ ಅಂದರೆ ಬಹುತೇಕ ಒಂದು ಇಪ್ಪತ್ತು ಜಿಲ್ಲೆಗಳಲ್ಲಿ.
ರಾಯಚೂರು ಜಿಲ್ಲೆಯಲ್ಲಿ ಸುರಿದ ಮಳೆಯಿಂದಾಗಿ ರೈತರ ಬೆಳೆ ಶೇಕಡ ನಲವತ್ತರಿಂದ ಐವತ್ತರಷ್ಟು ಹಾಳಾಗಿದ್ದು, ರೈತರ ಸಮಸ್ಯೆಗಳಿಗೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಸೂಚಿಸಬೇಕು ಎಂದು ಒತ್ತಾಯಿಸಿ ನಗರದ ಟಿಪ್ಪು ಸುಲ್ತಾನ್ ಉದ್ಯಾನವನದಲ್ಲಿ ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾ ಘಟಕದಿಂದ ಮನವಿ ಪತ್ರ ಸಲ್ಲಿಸಿದರು. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ರೈತರ ಸಮಸ್ಯೆಗಳಿಗೆ ಸರಿಯಾಗಿ ಸ್ಪಂದಿಸದ ಕಾರಣ ಇಲ್ಲಿನ ರೈತರ ಜ್ವಲಂತ ಸಮಸ್ಯೆಗಳನ್ನು ನೇರವಾಗಿ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವ ನಿಟ್ಟಿನಲ್ಲಿ ಪ್ರತಿಭಟನೆ ಮಾಡಿದರು. ಜಿಲ್ಲೆಯಲ್ಲಿ ಸತತ ಎರಡು ತಿಂಗಳಿಂದ ಮಳೆ ಸುರಿದ ರೈತರ ಬೆಳೆ ಶೇಕಡ ನಲವತ್ತರಿಂದ ಐವತ್ತರಷ್ಟು ಹಾಳಾಗಿದ್ದು, ಅಲ್ಲದೆ ರಸ್ತೆಗಳು ಕೂಡ ಕೆಟ್ಟು ಹೋಗಿದ್ದು ಮತ್ತು ನೀರಾವರಿ ಸಮಸ್ಯೆ, ರಸಗೊಬ್ಬರ ಸಮಸ್ಯೆ ಮತ್ತು ವಿದ್ಯುತ್ ಸಮಸ್ಯೆ ಹಾಗೂ ಮಾರುಕಟ್ಟೆಯ ಸಮಸ್ಯೆ, ಫಸಲ್ ಬಿಮಾ ಯೋಜನೆ ರೈತರ ಬೆಳೆಗಳಿಗೆ ಸರಿಯಾದ ಬೆಲೆ ಸಿಗದೇ ಇರುವುದು, ಈ ಎಲ್ಲ ಸಮಸ್ಯೆಗಳಿದ್ದು ಈ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸಲು ವಿಫಲ ವಿಫಲರಾಗಿದ್ದು ರೈತರನ್ನು ಚಿಂತೆಗೀಡು ಮಾಡಿದೆ.
ರೈತರ ಬೆಳೆಗಳಿಗೆ ಬೆಂಬಲ ಬೆಲೆ ಕೊಡಲು ಬೇಕೇ ಬೇಕು.
ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಜಿಲ್ಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಬಗ್ಗೆ ಇವತ್ತು ಬಹಳ ಒಂದು ನಾವು ನಿರೀಕ್ಷೆ ಇಟ್ಕೊಂಡಿದ್ವಿ. ಆದರೆ ಸತತವಾಗಿ ಈ ಒಂದು ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಈ ಒಂದು ಜಿಲ್ಲೆಯನ್ನು ಯಾವುದೇ ಲೆಕ್ಕಕ್ಕಿಲ್ಲ ಅನ್ನೋ ರೀತಿ ನೋಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ಇವತ್ತು ನೇರವಾಗಿ ಮುಖ್ಯಮಂತ್ರಿಗಳಿಗೆ ನಮ್ಮ ರೈತರ ಸಮಸ್ಯೆಗಳನ್ನು ಅವ್ರ ಮುಂದೆ ತರಲಿಕ್ಕೆ ನಾವು ಇವತ್ತು ಈ ಒಂದು ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಮೊದಲನೇದಾಗಿ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ ಎರಡೂ ರಾಷ್ಟ್ರಗಳಿಗೆ ನೀರಾವರಿ ಕಲ್ಪಿಸಿರ್ತಕ್ಕಂಥ ಈ ತುಂಗಭದ್ರಾ ಡ್ಯಾಮಿನ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಮುರಿದಾಗ ಮಾನ್ಯ ನೀರಾವರಿ ಸಚಿವರು, ರಾಜ್ಯದ ಉಪಮುಖ್ಯಮಂತ್ರಿಗಳು ಒಂದು ಮಾತು ಹೇಳಿದ್ರು, ಇನ್ನ ಮೂರು ತಿಂಗಳಲ್ಲಿ ಎಲ್ಲಾ ಗೇಟ್ಗಳನ್ನು ಹೊಸದಾಗಿ ಕೂಡಿಸ್ಬೇಕಂತ ಹೇಳಿದ್ರು. ಆದರೆ ಇವತ್ತು ಒಂದು ವರ್ಷ ಆದರೂ ಕೂಡ ಅದ್ರ ಬಗ್ಗೆ ಯಾವುದೇ ಚಕಾರ ಎತ್ತಾ ಇಲ್ಲ. ನೆಪ ಮಾತ್ರಕ್ಕೆ ಆ ಒಂದು ಟೆಂಡರ್ ಕರೆದ್ವಿ ಅಂತ ಹೇಳ್ಬಿಟ್ಟು ಒಂದು ಜಾರುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಎರಡನೇದಾಗಿ ಇವತ್ತು ನಾರಾಯಣಪುರ ಬಲದಂಡೆ ನಾಲೆಯ ಸುಮಾರು ಎರಡೂವರೆ ಲಕ್ಷ ಹೆಕ್ಟೇರ್ ಪ್ರದೇಶಕ್ಕೆ ನೀರಾವರಿ ಕೊಡ್ತಕ್ಕಂಥ ನಾರಾಯಣಪುರ ಜಲಾಶಯದ ತೊಂಬತ್ತೈದು ಕಿಲೋಮೀಟರ್ ವರೆಗಿನ ಹದಿನೆಂಟು ಉಪಕಾಲುವೆಗಳನ್ನು ರಿಪೇರಿ ಮಾಡಲಿಕ್ಕೆ ಈ ಒಂದು ಸರ್ಕಾರ ಸಾವಿರದ ನಾಲ್ಕುನೂರು ಕೋಟಿ ರೂಪಾಯಿಗಳನ್ನ ಏನು ಟೆಂಡರ್ ಕರೆದಿತ್ತು. ಆದರೆ ಇವತ್ತು ಆ ಗುತ್ತಿಗೆದಾರರು ಯಾವುದೇ ಕೆಲಸ ಮಾಡದೆ ಅದರ ಜೊತೆಗೆ ಅಧಿಕಾರಿಗಳು ಶಾಮೀಲಾಗಿ ಇವತ್ತು ಐದು ನೂರು ಕೋಟಿ ರೂಪಾಯಿ ಈಗಾಗಲೇ ಬಿಲ್ಲನ್ನು ಪಾವತಿ ಮಾಡಿದ್ದಾರೆ. ಅದರ ಬಗ್ಗೆ ಸರಿಯಾಗಿ ತನಿಖೆ ಮಾಡಬೇಕನ್ನೋದು ಒಂದು ನಮ್ಮ ಎರಡನೇ ಬೇಡಿಕೆ ಆಗಿದೆ. ಮೂರನೇದು ಏನಂತಂದ್ರೆ, ಈ ಪ್ರತಿ ವರ್ಷ ಕೂಡ ನಾವು ರೈತರೇನು ಉಳುಮೆ ಮಾಡಿ ಬೆಳೆಯನ್ನು ಬೆಳೀತಾ ಇದ್ದೀವಿ. ಆದರೆ ಈ ಸರ್ಕಾರ ನಮ್ಮ ರೈತರ ಎಲ್ಲಾ ಬೆಳೆಗಳು ಮಾರಿದ ಮೇಲೆ ಖರೀದಿ ಕೇಂದ್ರ ತೆರಲಿಕ್ಕೆ ಮುಂದಾಗ್ತದೆ. ಹೋದ ವರ್ಷ ನೋಡ್ಬೋದು ಜೋಳದಲ್ಲಿ ಎಷ್ಟು ಮೋಸ ಆಯಿತು ಇವತ್ತು ರೈತರಿಗೆ. ಆದ ಕಾರಣ ಈಗಾಗಲೇ ಹತ್ತಿ ಕಟಾವಿಗೆ ಬಂದಿದೆ. ನಮ್ಮ ರೈತರ ಬೇಡಿಕೆ ಏನಂತಂದ್ರೆ, ಹತ್ತಿ ಮಾರ್ಕೆಟಿಗೆ ಬರ್ತಾ ಇದೆ, ನೀವು ತಕ್ಷಣವೇ ಎಲ್ಲಾ ತಾಲೂಕುಗಳಲ್ಲಿ ಹತ್ತಿ ಖರೀದಿ ಕೇಂದ್ರ ತೆಗಿಬೇಕು. ಅದಾದ ನಂತರ ಭತ್ತ ಖರೀದಿ ಕೇಂದ್ರ ಮತ್ತು ಈ ಒಂದು ತೊಗರಿ ಜೋಳ ಖರೀದಿ ಕೇಂದ್ರಗಳನ್ನು ಸತತವಾಗಿ ಎಲ್ಲಾ ಜಿಲ್ಲೆ ಎಲ್ಲಾ ತಾಲೂಕುಗಳಿಗೆ ತೆರಿಬೇಕೆಂಬುದು ನಮ್ಮ ಮೂರನೇ ಬೇಡಿಕೆ ಆಗಿದೆ. ಅದೇ ರೀತಿಯಾಗಿ ಇವತ್ತು ಸತತ ಎರಡು ತಿಂಗಳಿಂದ ಇವತ್ತು ಜಿಲ್ಲೆಯಲ್ಲಿ ಧಾರಾಕಾರ ಮಳೆ ಸುರಿತಾ ಇದೆ. ಅದರಿಂದ ಹತ್ತಿ ಮತ್ತು ತೊಗರಿ ಇವತ್ತು ಶೇಕಡ ಐವತ್ತರಷ್ಟು ನಷ್ಟ ಆಗಿ ಇವತ್ತು ರೈತ ಬಹಳ ಚಿಂತೆಯಲ್ಲಿದ್ದಾನೆ. ಆ ಒಂದು ನಷ್ಟ ಆದ ರೈತನಿಗೆ ಸರಿಯಾಗಿ ಸಮೀಕ್ಷೆ ಮಾಡ್ತಾ ಇಲ್ಲ. ಇವತ್ತು ಎಷ್ಟೇ ನಾವು ಮನವಿ ಕೊಟ್ಟರು ಆ ಲೆಕ್ಕಕ್ಕೆ ತಗೊಳ್ತಾ ಇಲ್ಲ ಸರ್ಕಾರ. ಆದ ಕಾರಣ ತಕ್ಷಣವೇ ಆ ಒಂದು ಅತಿವೃಷ್ಟಿಯ ಬೆಳೆಯನ್ನು ಸಮೀಕ್ಷೆ ಮಾಡಿ ರೈತರಿಗೆ ಸೂಕ್ತ ಪರಿಹಾರ ಕೊಡಬೇಕು. ಮತ್ತು ರಸಗೊಬ್ಬರದ ಕೊರತೆಯನ್ನು ಇವತ್ತು ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ. ಒಂದು ಕಡೆ ಆ ಕೃಷಿ ಸಚಿವರು ಹೇಳ್ತಾ ಇದ್ದಾರೆ ರಸಗೊಬ್ಬರ ತೊಂದರೆ ಇಲ್ಲ ಅಂತ. ಆದ್ರೆ ಇವತ್ತು ರೈತರ ಹಳ್ಳಿಗಳಲ್ಲಿ ಹೋಗಿ ನೋಡ್ರಿ ನೀವು, ಯಾವುದೇ ಒಬ್ಬ ಮಾಮೂಲಿ ರೈತನಿಗೆ ಇವತ್ತು ಗೊಬ್ಬರ ಸಿಗ್ತಾ ಇಲ್ಲ. ಇದು ನಮ್ಮ ರೈತರ ಒಂದು ದುಸ್ಥಿತಿ ಅಂತ ಹೇಳ್ಬೋದು. ಇವತ್ತು ಇವೆಲ್ಲವನ್ನು ಉಸ್ತುವಾರಿ ಮಂತ್ರಿಗಳು ಇದು ಯಾವುದೇ ಒಂದು ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸುವಲ್ಲಿ ಅವರು ವಿಫಲವಾಗ್ಯಾರ. ಅವರು ಬರೇ ಒಂದು ಧ್ವಜಾರೋಹಣಕ್ಕೆ ಮಾತ್ರ ಈ ಜಿಲ್ಲೆಗೆ ಸೀಮಿತವಾಗ್ಯಾರ. ಆದ ಕಾರಣ ಇವತ್ತು ಅವರಿಗೆ ಸರಿಯಾಗಿ ಎಚ್ಚರಿಕೆ ಕೊಟ್ಟು ಮುಖ್ಯಮಂತ್ರಿಗಳು ಈ ಜಿಲ್ಲೆಗೆ ಕಳಿಸಿ ನಮ್ಮ ರೈತರ ಸಮಸ್ಯೆಗಳನ್ನ ಪರಿಹರಿಸ್ಬೇಕಂತೇಳಿ ಇವತ್ತು ನೇರವಾಗಿ ನಾವು ಈ ಒಂದು ಧರಣಿ ಸತ್ಯಾಗ್ರಹದ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.